ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಮಾಧ್ಯಮದವರಿಗೆ ಹಾಗೆ ಕಂಪ್ಲೀಟ್ ಈ 3 ದಿನ ಹೌಸ್ಫುಲ್ ಮಾಡಿದಂಥ ಫ್ಯಾಮಿಲಿ ಆಡಿಯನ್ಸ್ಗೆ thank you so much. And ನನ್ನ thanks definitely ನನ್ನ ಟೀಮ್ಗೆ. ಈ ಫೋರ್ ಪಿಲ್ಲರ್ಸ್ ಯಾರು, ನಮ್ಮ production house and Raju sir, Ganesh sir, ನೀವೇ ಈ ಪಿಲ್ಲರ್ಸ್ ಈ ಸಿನಿಮಾಗೆ. ಸೊ ನಿಮ್ಮ ಜೊತೆ ನಾನು ಭಾಗಿಯಾಗಿರೋದು ನನ್ನ ಒಂದು ಪ್ರೌಡ್ ಮೂಮೆಂಟ್ ನನಗೆ sir. Thank you so much. And definitely ಆ ಸಾಂಗ್ ಏನಂತ ಹೇಳಿದ್ರೆ, ಅದು ಫಸ್ಟ್ ಡೇ ನಾನು ಮಾಡಿದಾಗ ಗಣೇಶ್ ಸರ್ ಚೆನ್ನಾಗಿ ಮಾಡ್ತಿದ್ಯಾ ಮಾಡು ಅಂತ ಅಂದ್ರು. ಸೊ ಅದು ಅವ್ರಿಗೆ ಅದು ಜಸ್ಟ್ ಒಂದು ಲೈನ್ ಆಗಿತ್ತೇನೋ, ಬಟ್ ನನಗೆ ಇಡೀ ಸಾಂಗ್ ಆ 3 ದಿನ ಎನರ್ಜಿ ಆಗಿತ್ತು ಸರ್ ಅದು. Thank you. And ನಿಮ್ಮಿಂದ ಬಹಳಷ್ಟು ಕಲ್ತೀನಿ. ಆ ಪ್ರೆಸೆನ್ಸ್ ಆಫ್ ಮೈಂಡ್, ಅವ್ರ ಆಕ್ಟಿಂಗು, ಅವರು ಮಾನಿಟ್ರಲ್ಲಿ ಪ್ರಾಬ್ಲಿ ಒಂದು 10% ಅಷ್ಟೇ ಮಾಡೋದವರು, ಟೇಕಲ್ಲಿ ಮ್ಯಾಜಿಕೇ ಮಾಡಿ. ಒಂದೊಂದ್ಸತಿ ಆ ರಿಯಾಕ್ಷನ್ ನಾನು ಏನ್ ಕೊಟ್ಟಿದ್ದೀನಿ ಅದು ರಿಯಲ್ ರಿಯಾಕ್ಷನ್ ಅದು. ಇನ್ಫ್ಯಾಕ್ಟ್ ಅವರು ಟೇಕಲ್ಲಿ ಮಾಡ್ತಿರ್ಬೇಕಾದ್ರೆ ನಿಜವಾಗ್ಲೂ ರಿಯಾಕ್ಟ್ ಮಾಡ್ತಿದ್ರು, ಅದಕ್ಕೆ ಅದು ಅಷ್ಟು ಲಿವ್ ಮಾಡ್ತಾ ಇದ್ರು. ಸೊ ಆ ಪ್ರೆಸೆನ್ಸ್ ಆಫ್ ಮೈಂಡ್, ಆಕ್ಟಿಂಗ್ ಆಗಿರ್ಬೋದು, ಅದೆಲ್ಲ ಕಲ್ತಿದ್ದೀನಿ ಸರ್ ನಿಮ್ದ. Thank you. ನಿಮ್ ಜೊತೆ ಆಕ್ಟ್ ಮಾಡಿ ಅದು ಇನ್ನೂ ಒಂದು 10 ವರ್ಷ 25 ವರ್ಷ ಆದ್ರೂ this movie is very special to me. And production house ಆಗಿರ್ಬೋದು, ನಮ್ಮ ರಾಜು ಸರ್ ಸಾಂಗ್ನ ಇಷ್ಟು ಬ್ಯೂಟಿಫುಲ್ ಸಾಂಗ್ ನನಗೋಸ್ಕರ ಡಿಸೈನ್ ಮಾಡಿದ್ರು. ಅಂಡ್ ಪ್ರಸಾದ್ ಸರ್ ನಮ್ಮ DOP ಕೂಡ ಈ ಮೂಲಕ thanks ಹೇಳ್ತೀನಿ. ಅಂಡ್ ಬೂಮ್ ದೇವರು ನನಗೊಂದು ಸೈಟ್ ಕೊಟ್ಟಿದ್ರೆ ಏರ್ಪೋರ್ಟ್ ಪಕ್ಕಕ್ಕೆ ತುಂಬಾ ಖುಷಿ ಆಗುತ್ತೆ. Thank you sir, thank you so much. ಹಾಗೆ ನಿಮ್ಮೆಲ್ಲರೂ ಸಪೋರ್ಟ್ ಈ 3 ದಿನ ಹೌಸ್ಫುಲ್ ಆಗಿದೆ. ನಮ್ಮ ಅಜ್ಜಿ ತಾತ ಅವರು ಆಲ್ಮೋಸ್ಟ್ 15 ವರ್ಷ ಆಗಿತ್ತು ಅವ್ರ ಸಿನಿಮಾ ನೋಡಿದವರೆಲ್ಲ ಶಿವಮೊಗ್ಗ ಕುಂದಾಪುರದಲ್ಲಿ ಹಳ್ಳಿಲಿ ಇರೋದು. ಸೊ ಅವ್ರಿಗೆ ಬೆಂಗಳೂರಿಗೆ ಬಂದು ಅವ್ರನ್ನ ಸಿನಿಮಾ ತೋರಿಸಿದ್ದು, ಅವ್ರ ಕಣ್ಣಲ್ಲಿ ನೀರಿತ್ತು. And first day first show ಆ ಜನ, ನನ್ಗಿದು ಮೊದಲನೇ ಸತಿ. I don't know, ನಾನು ಫಸ್ಟ್ ಟೈಮ್ ಏನ್ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. I am really lucky to have this team. Thank you so much. ಎಲ್ಲರೂ ಬಂದು ಇನ್ನೂ ಸಿನಿಮಾ ನೋಡಿ. ನನ್ನ ಫ್ಯಾಮಿಲಿಗೆ ಟಿಕೆಟ್ ಸಿಗ್ತಾ ಇಲ್ಲ, ಸೊ ನಾಳೆ ನಾಡಿದಲ್ಲಿ ಎಲ್ಲರನ್ನೂ ಕರ್ಕೊಂಡು ಹೋಗೋಣ ಅಂತೀನಿ. ಆಲ್ಮೋಸ್ಟ್ ಒಂದು 50-60 ಜನ ರೆಡಿ ಇದ್ದಾರೆ ಮ್ಯಾಮ್, ಬಟ್ ಟಿಕೆಟ್ ಸಿಗ್ತಾ ಇಲ್ಲ. ಟುಗೆದರ್ ಸಿಗ್ತಾನೆ ಇಲ್ಲ. 2-3 ಸೀಟ್ ಸಿಗ್ತಿದೆ ಬಿಟ್ರೆ ಅಷ್ಟು ಜನಕ್ಕೆ ಸಿಗ್ತಾ ಇಲ್ಲ. ಸೊ ನನ್ನ ಸಿನಿಮಾಗೆ ನೋಡಕ್ ಅವ್ರಿಗೆ ಟಿಕೆಟ್ ಸಿಗ್ತಾ ಇಲ್ಲ ಅಂತ ಅವರೆಲ್ಲ ಹೇಳ್ತಾ ಇರ್ಬೇಕಾದ್ರೆ I am very happy and excited. Thank you so much ಇಷ್ಟಪಟ್ಟಿದ್ದಕ್ಕೆ. And ಇನ್ನಷ್ಟು ಸಕ್ಸಸ್ ಆಗಲಿ, ಒಂದು 50 ಡೇಸ್ 100 ಡೇಸ್ ನೋಡ್ಲಿ ಅಂತ ಆಶಿಸ್ತೀನಿ ಅಷ್ಟೇ. Thank you.
ನಮಸ್ಕಾರ. Thanks for the success.
ಅದೇ ಸರ್, ಸಿನಿಮಾ ನಾನು ನಿಮ್ಗೆ ಇಂಟರ್ವ್ಯೂಲು ಎಲ್ಲರೂ ಇದೇ ಪ್ರಶ್ನೆ ಕೇಳಿದ್ದಾರೆ. ಅಂದ್ರೆ ಹಿಂದಿನ ಜಾನರ್ಗೂ ಈ ಸಿನಿಮಾಗೂ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಜಾನರ್ನೇ ಕಂಪ್ಲೀಟ್ಲಿ ಚೇಂಜ್ ಮಾಡಿದ್ದಾರೆ, ಏನ್ ಮಾಡಕ್ ಹೊರಟಿದ್ದಾರೆ ಅಂತ. ಬಟ್ ಎಲ್ಲರೂ ಮೆಚ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ, ಅದ್ಭುತ ಅಂತ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ, ಆ ಸಕ್ಸಸ್ ಬಗ್ಗೆ?
I am very much thankful to everyone who made such a big success. Yes. What can I say? <laughs> Thanks.
ಯಾವ್ದು ನಂಬರ್ಸ್? ನಂಬರ್ಸ್ ಇನ್ನ ಸ್ಟಾರ್ಟ್ ಆಗಿಲ್ಲ ಮೇಡಮ್. ಅದೇ theatres also will start from Monday. Already 15 south ಇಂಡಿಯಾದಲ್ಲಿ ಆನ್ 15th ಆಗಸ್ಟಲ್ಲಿ 11 films got released. So ಅದು ಟ್ರಾಫಿಕ್ ಹಂಗಿತ್ತು ಸಡನ್ಲಿ. ಬಟ್ ಅವೆಲ್ಲ will clear in 3 days, what are the status. But ಈ 3 ಡೇಸ್ ಏನು housefuls everywhere, nearly 91 theatres and entire multiplexes ಅಲ್ಲಿ ಏನು ಸ್ಟಾರ್ಟ್ ಆಗಿದೇನೋ. ನೋ, that's what ಅಲ್ಲ, ಎವ್ರಿಥಿಂಗ್ what ಏನು ಟ್ರೆಂಡ್ ಇದೆನೋ, this trend is only for 3 days housefuls, lack of tickets ಎಲ್ಲ ಇತ್ತಲ್ಲ, this is just a beginning. ಇದು ನನ್ನ ಜಸ್ಟ್ ಇಮ್ಯಾಜಿನೇಷನ್ ಅಷ್ಟೇ, guessing. Actually real trend start ಆಗುತ್ತೆ ಈ ಸಿನಿಮಾ, I feel it's from Monday. ಈ ಮಂಡೇಯಿಂದ ಸ್ಟಾರ್ಟ್ ಆಗುತ್ತೆ. Because ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೇನೆ, any film, any action films where I am good at, I feel I am good at action films ಸ್ಪ್ಯಾನ್ಗೂ family cinema ಸ್ಪ್ಯಾನ್ಸ್ಗೂ is a very lot of difference. ಅದು ಹಿಸ್ಟ್ರಿ ಆಲ್ರೆಡಿ ಪ್ರೂವ್ಡ್ ಇದೆ. Any family cinema span is a bigger because the ladies ಅನ್ನೋ ಕಾನ್ಸೆಪ್ಟ್ ಆಚೆ ಬಂದ ಎಲ್ಲ ಫಿಲ್ಮ್ಸ್ ಇಟ್ಟು ಇನ್ನು ladies have not turned up to my theatres. So ಮಂಡೇಯಿಂದ it's original collections ಅನ್ನೋದು ಬಿಗಿನ್ ಆಗುತ್ತೆ. That's what I feeling ನಾವು. ಅದಕ್ಕೆ ಆ ನಂಬರ್ಸ್ ಎಲ್ಲ ಕೇಳಿದ್ರೆ I want to give later, because ಈ 3 ಡೇಸ್ ಎವ್ರಿವೇರ್ ಫುಲ್ ಅಂತಿದೆ ಅಲ್ಲ, that's only beginning. That's what, because ನಾನು ಸರ್ ಅದೇ ಹೇಳ್ತಿದ್ದೆ, sir, actually the surprise starts from Monday ಅಂತ, not this 3 days. 3 days.
ಅಲ್ಲ, ಯಾಕೋ ಎಲ್ಲ ಸರ್ದು ಗೆಸ್ಸಿಂಗ್ಗಳು, ಸಾಂಗ್ಗಳ ಬಗ್ಗೆನೂ ಮುಂಚೆನೆ ಭವಿಷ್ಯ ನುಡ್ದಿದ್ರಂತೆ ಹಂಗಾಗಿ.
No, actually I'm an director. ಆಮೇಲೆ first I'm a good audience because like media friends like that, I watch a lot of movies because I know that ಈ ಸಿನಿಮಾ, ಎನಿ ಸಿನಿಮಾ ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ we think, I think personally. So ಹಂಗೆ ಇದು ನನ್ನ ಸಿನಿಮಾ, ನಾನು ಡೈರೆಕ್ಟರ್ ಅಂತ ಮಾತಾಡ್ತಾ ಇಲ್ಲ, ಆಸ್ ಎ ಆಡಿಯನ್ ಆಗಿ ಮಾತಾಡ್ತೀನಿ. ಸೊ ಆಸ್ ಎ ಆಡಿಯನ್ ನಾನೀಗ krishnampranayasakhi ಸಮ್ಮರ್ ಡೈರೆಕ್ಟರ್ ಆದರು I would have say the same thing, ಇದು this magic will start from Monday ಅಂತ, because people still has to crowd. Because ನನ್ನ songs almost nearly as per my 45 millions all together ರೀಚಲ್ಲಿ, so nearly ಒಂದು 2 to 2.5 crores reach ಆಗಿದೆ. ಅದರಲ್ಲಿ 7 crore population of Kannada population ಆದರೆ at least don't you think that 2 crores like ಆಗಿರುತ್ತಲ್ಲ, 2 crores clicks, ಅದರಲ್ಲಿ 25% audience has to come ಅಲ್ಲ. So 50 lakh tickets where it has to go? ಇದು ಸ್ಟ್ಯಾಟಿಸ್ಟಿಕ್ಸ್. ಈಗ ಪ್ರಾಪರ್ ಆಗಿ the likes ಸಿಗೋ ಕಾಲ ಇದು, because statistics ಸಿಗೋ ಟೈಮಲ್ಲಿ why not ಅದು ರೀಚ್ ಆಗಬಾರ್ದು ಈ cinema? Reason because 99% positive ಇರೋ ಸಿನಿಮಾಗೆ. That's what I imagining ಅಷ್ಟೇ, this numbers. That's all.